ಬಿದ್ರಿ ಕುಶಲಕರ್ಮಿಗಳಿಗೆ ಸುಧಾರಿತ ಟೂಲ್ ಕಿಟ್ ವಿತರಣಾ ಕಾರ್ಯಕ್ರಮ. ಬ್ಲ್ಯಾಕ್ ಗೋಲ್ಡ್ ಬಿದ್ರಿ ಕರಕುಶಲ ಉತ್ಪಾದಕರ ಕಂಪನಿ ನಿಯಮಿತ, ಬೀದರ್ ವತಿಯಿಂದ ವಿಕಾಸ ಆಯುಕ್ತ, ಹಸ್ತಶಿಲ್ಪ, ವಸ್ತು ಮಂತ್ರಾಲಯ, ಭಾರತ ಸರ್ಕಾರದ NHDP ಯೋಜನೆಯಡಿಯಲ್ಲಿ ಬಿದ್ರಿ ಕಾಲೋನಿಯಲ್ಲಿ 50 ಬಿದ್ರಿ ಕುಶಲಕರ್ಮಿಗಳಿಗೆ ಸುಧಾರಿತ ಟೂಲ್ ಕಿಟ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಕಿರಣ್ ಸಹಾಯಕ ನಿರ್ದೇಶಕ, ಕರಕುಶಲ ವಿಕಾಸ ಆಯುಕ್ತ, ವಸ್ತು ಮಂತ್ರಾಲಯ, ಭಾರತ ಸರ್ಕಾರ ಇವರು ಮಾತನಾಡಿ, ವಿಕಾಸ ಆಯುಕ್ತರು ಕರಕುಶಲ, ಭಾರತ ಸರ್ಕಾರ ವಸ್ತು ಮಂತ್ರಾಲಯ ವತಿಯಿಂದ ಹಾಗೂ ಬಿದ್ರಿ ಕಲೆ ಮಾಡುವ ಕರಕುಶಲ ಕರ್ಮಿಗಳಿಗೆ 50 ಕರಕುಶಲ ಕಿಟ್ ವಿತರಣೆ ಮಾಡಲಾಗಿದೆ. ಕಳೆದ 5 ವರ್ಷಗಳಿಂದ ದೇಶಾದ್ಯಂತ ಕನಿಷ್ಠ 100 ಕರಕುಶಲಗಾರರು ಕಾರ್ಯನಿರ್ವಹಿಸುವ ಪ್ರದೇಶಗಳಲ್ಲಿ ಕರಕುಶಲ ಉತ್ಪಾದನಾ ಕಂಪನಿಗಳನ್ನು ಸ್ಥಾಪಿಸುವ ಯೋಜನೆ ಜಾರಿಯಲ್ಲಿದೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೀದರ್ನಲ್ಲಿ 2020ರಲ್ಲಿ ಬ್ಲ್ಯಾಕ್ ಗೋಲ್ಡ್ ಬಿದ್ರಿ ಕರಕುಶಲ ಕಂಪನಿ ನೋಂದಾಯಿತವಾಗಿ ಕಾರ್ಯನಿರ್ವಹಿಸುತ್ತಿದೆ. ಪ್ರೊಡ್ಯೂಸರ್ ಕಂಪನಿ
50 ಜನ ಯಾರು ಬಿದ್ರಿ ಕಲೆನ ಮಾಡ್ತಾ ಇದ್ದಾರೆ ಅಂಥವ್ರಿಗೆ ಒಂದು 50 ಜನಕ್ಕೆ ಇವತ್ತು ಫ್ರೀ ಟೂಲ್ ಕಿಟ್ಸ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಇದು ನಮ್ಮ ವಿಕಾಸ ಆಯುಕ್ತರು ಕರಕುಶಲ ಈ ಒಂದು ಕಾರ್ಯಾಲಯದ ಒಂದು ಸ್ಕೀಮ್ ಅಂತರ್ಗತಿಯಲ್ಲಿ ಮಾಡಿದ್ದೀವಿ ನಾವು, ಪ್ರೊಡ್ಯೂಸರ್ ಕಂಪನಿ ಅನ್ನೋ ಒಂದು ಸ್ಕೀಮಲ್ಲಿ. ಸೊ ಅದಲ್ಲದೆ ಮತ್ತು ಈ ಪ್ರೊಡ್ಯೂಸರ್ ಕಂಪನಿಗೆ ಮಾರ್ಕೆಟಿಂಗ್ ಇವೆಂಟ್ಸಿಗೆ ಮತ್ತು ಬಾಕಿ ಇವೆಂಟ್ಸ್ಗೂ ಇವೆಂಟ್ಸ್ ಸ್ಯಾಂಕ್ಷನ್ ಆಗಿದೆ. ಕೆಲವು ಪ್ರೋಗ್ರಾಮ್ ಆಗಿದೆ, ಈಗ ಕೆಲವು ಪ್ರೋಗ್ರಾಮ್ ಇನ್ನೂ ಮತ್ತೆ ಮಾಡಬೇಕಾಗಿದೆ. ಇದಲ್ಲದೆ ಮತ್ತೆ ಒಂದು ಡಿಸೈನ್ ಡೆವಲಪ್ಮೆಂಟ್ ವರ್ಕ್ಶಾಪ್ ಅಂತ ಒಂದು ಪ್ರೋಗ್ರಾಮ್ ಮಾಡಿ ಮುಗಿಸಿದ್ದೀವಿ. ಅದರಲ್ಲಿ ಒಂದು 10 ಹೊಸ ಹೊಸ ಡಿಸೈನ್ಸು ಬಿದ್ರಿ ಕಲೆಯಲ್ಲಿ ಯಾವ ರೀತಿ ಮಾಡ್ಬೋದು ಅಂತ ಡಿಸೈನರ್ ಬಂದು ಇಲ್ಲಿ ಟ್ರೈನಿಂಗ್ ಪ್ರೋಗ್ರಾಮ್ ಕೂಡ ಮಾಡಿ ಹೋಗಿದ್ದಾರೆ. ಅದಲ್ಲದೆ ಮತ್ತೆ ಮಾರ್ಕೆಟಿಂಗಿಗೆ ಮತ್ತು ಈ ಸ್ಕೂಲ್ಸಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡೋದಕ್ಕೆ ಮತ್ತು ಎಂಟರ್ಪ್ರಿನರ್ಶಿಪ್ನ ಯಾವ ರೀತಿ ಡೆವಲಪ್ಮೆಂಟ್ ಮಾಡಬೇಕು ನಮ್ಮ ಕರಕುಶಲ ಕರ್ಮಿಗಳಲ್ಲಿ, ಅದಕ್ಕೋಸ್ಕರ ಒಂದು EDP programmes ಅಂತ ಹೇಳಿ, ಸೊ ಅದೆಲ್ಲ ಕೂಡ ಸ್ಯಾಂಕ್ಷನ್ ಆಗಿದೆ. ಅದು ಕೂಡ ಈಗ ಮುಂಬರೋ ದಿನಗಳಲ್ಲಿ ಮಾಡ್ತೀವಿ. ಸೊ ಈ ವರ್ಷದಲ್ಲಿ ಇಷ್ಟು ಕಾರ್ಯಕ್ರಮ ಕೊಟ್ಟಿದ್ದೀವಿ. ಸೊ ಇದೊಂದು ಈ ಪ್ರೊಡ್ಯೂಸರ್ ಕಂಪನಿನ ಹೀಗೆ ಮುಂದೆ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮನ ನಮ್ಮ ಡಿಪಾರ್ಟ್ಮೆಂಟ್ನವರು ನಮ್ಮ ಬಿದ್ರಿ ಹ್ಯಾಂಡಿಕ್ರಾಫ್ಟ್ ಗೋಲ್ಡ್ ಪ್ರೊಡ್ಯೂಸರ್ ಕಂಪನಿ ಜೊತೆಗೆ ಸೇರಿ ಮಾಡ್ತಾ ಇರೋದು. ನಮಸ್ಕಾರ.
ಹೆಸರು ಸರ್?
ನನ್ನ ಹೆಸರು ಕಿರಣ್ VN ಅಂತ. ನಾನು ಸಹಾಯಕ ನಿರ್ದೇಶಕ, ಕರಕುಶಲ ವಿಕಾಸ ಆಯುಕ್ತ, ವಸ್ತ್ರ ಮಂತ್ರಾಲಯ, ಭಾರತ ಸರ್ಕಾರ.
ಈಗ ಕೆಲವರು ಫಲಾನುಭವಿಗಳು ತಪ್ಪಿದಲ್ಲಿ, ಕೈ ತಪ್ಪಿದಲ್ಲಿ, ಯಾರಿಗೆ ಸಿಕ್ಕಿಲ್ಲ ಇವಾಗ ಕಿಟ್ಸ್, ಅವ್ರು ಯಾವ ರೀತಿ?
ಹಾಂ ಹಾಂ ಅದಕ್ಕೆ ಏನಾಗಿದೆ ಅಂದರೆ, ಫಸ್ಟ್ ಒಂದ್ಸಲಿ ನಾವು ಇದೇ ಥರ ಪ್ರೊಡ್ಯೂಸರ್ ಕಂಪ್ನಿಯಿಂದ.
ನಮಸ್ಕಾರ, ನನ್ನ ಹೆಸರು MD Shafiuddin ಅಂತೇಳಿ. ನಾನು ಸಹಯೋಗ ಸಂಸ್ಥೆಯ ಡೈರೆಕ್ಟರ್ ಆಗಿದ್ದೀನಿ ಹಾಗೂ ಈ ಬ್ಲ್ಯಾಕ್ ಗೋಲ್ಡ್ ಬಿದ್ರಿ ಹ್ಯಾಂಡಿಕ್ರಾಫ್ಟ್ ಪ್ರೊಡ್ಯೂಸರ್ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕನಾಗಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಸೊ ಈ ಸಹಯೋಗ ಸಂಸ್ಥೆ ಈ ಬಿದ್ರಿ ಹ್ಯಾಂಡಿಕ್ರಾಫ್ಟ್ ಜೊತೆಯಲ್ಲಿ ಕಳೆದ 25 ವರ್ಷದಿಂದ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಪ್ರಾರಂಭದಲ್ಲಿ ನಬಾರ್ಡ್ಲಿಂದ ಈ ಕ್ಲಸ್ಟರ್ ಪ್ರೋಗ್ರಾಮನ್ನು ಪ್ರಾರಂಭ ಮಾಡಿದ್ದೀವಿ. ಆ ನಂತರ ಡೆವಲಪ್ಮೆಂಟ್ ಕಮಿಷನ್ ಹ್ಯಾಂಡಿಕ್ರಾಫ್ಟ್ ಏನಿದೆ ಅಂದರೆ 2003-4ರಿಂದ ನಮಗೆ ಅಂಬೇಡ್ಕರ್ ಹಸ್ತಶಿಲ್ಪ ವಿಕಾಸ್ ಯೋಜನೆಯಲ್ಲಿ 250 ಆರ್ಟಿಸನ್ಸ್ಗೆ ಸೇರಿಸಿ ಅವ್ರ ಗುಂಪುಗಳನ್ನು ಮಾಡಿ ಅವರಿಗೆ ಬೇಕಾದ ಟ್ರೈನಿಂಗ್ಸ್ಗಳನ್ನು, ಎಕ್ಸಿಬಿಷನ್ಸ್ಗಳನ್ನು ಕೊಡ್ಕೋತಾ ಬಂದಿದೆ. ಅದು ಸಹಯೋಗ ಮುಖಾಂತರ ಮಾಡಿದ್ದು. ಇವಾಗ ಪ್ರೊಡ್ಯೂಸರ್ ಕಂಪನಿ ನಾವು 2020ನಲ್ಲಿ ಫಾರ್ಮೇಷನ್ ಮಾಡಿದ್ದೀವಿ. ರಿಜಿಸ್ಟ್ರೇಷನ್ ಅಂಡರ್ ಕಂಪನೀಸ್ ರಿಜಿಸ್ಟ್ರೇಷನ್ ಆ್ಯಕ್ಟ್ನಲ್ಲಿ 2020ನಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಈಗ ಪ್ರೊಡ್ಯೂಸರ್ ಕಂಪನಿ ಈಗ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ 10 ಡೈರೆಕ್ಟರ್ಸ್ ಇದ್ದಾರೆ ಮತ್ತು 240 ಮೆಂಬರ್ಸ್ ಅಂತ ಇದ್ದಾರೆ. ಸೊ ಅವರಿಗೆ ಮುಂದೆ ನಾವು ಶೇರ್ ಹೋಲ್ಡರ್ಸ್ ಆಗಿ ಕನ್ವರ್ಟ್ ಮಾಡಬೇಕಾಗಿದೆ. ಸೊ ಹೀಗಾಗಿ ಈಗ ಕಂಪನಿ ನಡೀತಾ ಇದೆ. ಇದರಲ್ಲಿ ನಮಗೆ ಡೆವಲಪ್ಮೆಂಟ್ ಕಮಿಷನ್ ಹ್ಯಾಂಡಿಕ್ರಾಫ್ಟ್ ವತಿಯಿಂದ ಹಿಂದೆ ಒಂದು 4 ಕಾರ್ಯಕ್ರಮಗಳನ್ನು ಕೊಟ್ಟಿದ್ದರು. ಈ ವರ್ಷ 25-26ನಲ್ಲಿ ನಮಗೆ 9 ಪ್ರೋಗ್ರಾಮ್ಸನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಅದರಲ್ಲಿ ಒಂದು ಡಿಸೈನ್ ಡೆವಲಪ್ಮೆಂಟ್ ವರ್ಕ್ಶಾಪ್ಸ್ ಈಗಾಗಲೇ ಕಂಪ್ಲೀಟ್ ಮಾಡಿದ್ದೀವಿ. ಅದು 30 ಆರ್ಟಿಸನ್ಸ್ಗೆ. ಅದರಲ್ಲಿ ಏನಿದೆ, ಹೊಸ NIDಲಿಂದ ನಿಫ್ಟ್ಲಿಂದ ನಾವು ಡಿಸೈನರಿಗೆ ಕರೆದು ಅವರಿಗೆ 25 ಹೊಸ ಡಿಸೈನ್ ಬಗ್ಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ. ಸೊ ಅದರಲ್ಲಿ 30 ಜನ ಬೆನಿಫಿಷರಿಯನ್ನು ಕವರ್ ಮಾಡ್ಕೊಂಡಿದ್ದೀವಿ. ಇವಾಗ ಎರಡನೇ ಪ್ರೋಗ್ರಾಮ್ ಬಂದು ನಾವು ಟೂಲ್ ಕಿಟ್ ಡಿಸ್ಟ್ರಿಬ್ಯೂಷನನ್ನು 50 ಆರ್ಟಿಸನ್ಸ್ಗೆ ಐಡೆಂಟಿಫೈ ಮಾಡಿ, ಯಾರು ಹಿಂದೆ ತಗೊಂಡಿಲ್ಲ ಅಂಥವ್ರನ್ನ ಐಡೆಂಟಿಫೈ ಮಾಡಿ, ಯಾರಿಗೆ ನೀಡಿದೆ ಮತ್ತು ಯಾರು ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದಾರೆ ಅಂಥವರಿಗೆ 50 ಜನರಿಗೆ ಐಡೆಂಟಿಫೈ ಮಾಡಿ ಅದು ಒಂದು 5 ಲಕ್ಷದ ಇವಾಗ 50 ಜನರಿಗೆ 10,000 ಈಚ್ ಟೂಲ್ ಕಿಟ್ಸನ್ನು ಕೊಟ್ಟಿದ್ದೀವಿ ಇವತ್ತಿನ ಕಾರ್ಯಕ್ರಮದಲ್ಲಿ. ಇನ್ನು ಮುಂದೆ ನಮಗೆ ಒಂದು 2 school programs, craft demonstration awareness program ಅಂಥೇಳಿ ನಾವು ಸ್ಕೂಲ್ ಮಕ್ಕಳಿಗೆ 3 ದಿವಸದಿಂದ ಒಂದೊಂದು ಕಾರ್ಯಕ್ರಮ ಮಾಡಬೇಕು. ಯಾಕಂದರೆ ಕ್ರಾಫ್ಟ್ ಬಗ್ಗೆ ಬಿದ್ರಿ ಇದೆ, ಬಟ್ ಅದ್ರ ಬಗ್ಗೆ ಲೋಕಲ್ ಬೀದರ್ನಲ್ಲೇ 500 ಇಯರ್ ಓಲ್ಡ್ ಕ್ರಾಫ್ಟ್ ಇದೆ, ಬಟ್ ಮಕ್ಕಳಿಗೆ ನ್ಯೂ ಜನ್ರೇಷನ್ಗೆ ಅದ್ರ ಬಗ್ಗೆ ಹೆಚ್ಚಿಗೆ ಮಾಹಿತಿ ಇಲ್ಲ. ಸೊ ಅದನ್ನು ಈಗ DCHಲಿಂದ ಅದು ಒಂದು ವಿನೂತನವಾಗಿ ಕಾರ್ಯಕ್ರಮ ಮಾಡಿದ್ದಾರೆ, ಕ್ರಾಫ್ಟ್ ಡೆಮಾನ್ಸ್ಟ್ರೇಷನ್ ಅವರ್ಸ್ ಪ್ರೋಗ್ರಾಮ್ ಮಾಡಿ ಅಂಥೇಳಿ. ನಾವು ಒಂದನ್ನು ನೆಕ್ಸ್ಟ್ ಒಂದು 15 ದಿವಸ ನಂತರ ಅದನ್ನು ಪ್ಲ್ಯಾನ್ ಮಾಡಿ ದೊಡ್ಡ ಸ್ಕೂಲನ್ನು ಜ್ಞಾನಸುಧಾಗಿರು ಬೇರೆ ಅಥವಾ ಗುರುನಾನಕ್ ಆಗ್ಬೋದು ಅಂತ ಐಡೆಂಟಿಫೈ ಮಾಡಿ 3-3 ದಿವಸ ಅಲ್ಲಿ ನಾವು ಅಲ್ಲಿ ಕೂಡ ಏನಿದೆ ಕ್ರಾಫ್ಟ್ ಡೆಮಾನ್ಸ್ಟ್ರೇಷನ್ ಅವೇರ್ನೆಸ್ ಪ್ರೋಗ್ರಾಮ್ನಲ್ಲಿ ನಮ್ಮ ಬಿದ್ರಿ ಕ್ರಾಫ್ಟ್ ಇರುತ್ತೆ ಮತ್ತು ಇತರೆ ಕ್ರಾಫ್ಟ್ದವ್ರಿಗೂ, ಯಾಕಂದ್ರೆ ಅದು ಕ್ರಾಫ್ಟು ನಮ್ಮಲ್ಲಿ ನಿಯರ್ ಬೈ ಗುಲ್ಬರ್ಗ ಲಂಬಾಣಿ ಕಸೂತಿ ಇದೆ, ಮತ್ತು ಬೇರೆ ಕಡೆ ಟಾಯ್ಸ್ ಚನ್ನಪಟ್ಟಣ ಟಾಯ್ಸ್ ಇದೆ, ಅಂಥವ್ರಿಗೆಲ್ಲ ಒಂದು 10 ಜನರಿಗೆ ಕರೀತಾ ಇದ್ದೀವಿ. ಒಂದು 20 ಆರ್ಟಿಸನ್ ಅನ್ನ ಡೆಮಾನ್ಸ್ಟ್ರೇಷನ್ ಮಾಡ್ತಾರೆ. ಅಂದರೆ ನಮ್ಮ ಕರ್ನಾಟಕದಲ್ಲಿ ಏನೇನು ಕ್ರಾಫ್ಟ್ ಇದೆ ಅದು ಬಿದ್ರಿನೂ ಸೇರಿ ಅದ್ರ ಬಗ್ಗೆ ಅವ್ರಿಗೆ ಅವೇರ್ನೆಸ್ ಆಗಬೇಕು. ಆ ರೀತಿಯಲ್ಲಿ ಒಂದು ಮಾಡ್ತಾ ಇದ್ದೀವಿ 2 ಪ್ರೋಗ್ರಾಮನ್ನು. ಅದ ನಂತರ ಏನಿದೆ ಅಂದರೆ ಇವರಿಗೆ ಈಗ ಆರ್ಟಿಸನ್ಸ್ಗೆ ಸ್ವಲ್ಪ ಎಂಟರ್ಪ್ರಿನರ್ಶಿಪ್ ಕ್ವಾಲಿಟಿ ಬಗ್ಗೆ ಹೆಚ್ಚಿಗೆ ಮಾಹಿತಿ ಇಲ್ಲ. ಸೊ ಅದನ್ನು ನಾವು ಸಹಾರ್ದ, ಯಾಕಂದ್ರೆ ಸಿಡಾಕ್ ಇದೆ, ಸಹಾರ್ದ ಇದೆ, DIC ಇದೆ, ಅಂಥವ್ರ ಜೊತೆಲೆಲ್ಲ ಸೇರಿ ಒಂದು EDP ಪ್ರೋಗ್ರಾಮ್ಸನ್ನು ಅದು 6-6 ಡೇಸ್ ಮಾಡಬೇಕಾಗಿದೆ. 20-20 ಆರ್ಟಿಸನ್ಸ್ಗೆ ಇದೆ. ಸೊ ಅದರಲ್ಲಿ ಕೂಡ 40 ಆರ್ಟಿಸನ್ಗೆ ನಾವು ಕವರ್ ಮಾಡ್ತಾ ಇದ್ದೀವಿ. ಅದು ಕೂಡ ನಾವು ಶಾರ್ಟ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ EDP ಪ್ರೋಗ್ರಾಮ್ಸನ್ನು. ಅದಾದ ನಂತರ ನಮಗೆ ಪಬ್ಲಿಸಿಟಿ ಅಂತೇಳಿ, ಯಾಕಂದರೆ ಹೆಚ್ಚಾಗಿ ಕ್ರಾಫ್ಟಿಗೆ ಪಬ್ಲಿಸಿಟಿ ಇದ್ದ ಸ್ವಲ್ಪ ಕಡಿಮೆ ಇದೆ ಮೇಡಮ್. ಅದಕ್ಕೋಸ್ಕರ ಏನಿದೆ, ಈಗ ಪಬ್ಲಿಸಿಟಿಗೆ ನಾವು ಪ್ರಪೋಸಲ್ ಹಾಕಿದಾಗ ಅದನ್ನು ಮಂಜೂರು ಮಾಡಿದ್ದಾರೆ. ಪಬ್ಲಿಸಿಟಿನಲ್ಲಿ ವೇರಿಯಸ್ ಅದರಲ್ಲಿ ವೆಬ್ಸೈಟ್ ಕೂಡ ಒಂದು.
2020ರಿಂದ ಕಂಪನಿಯ ಮುಖಾಂತರ ಹೊಸ ಕಾರ್ಯಕ್ರಮ ಮುಂದುವರಿಯುತ್ತಿವೆ ಎಂದು ವಿವರಿಸಿದರು. ಇನ್ನು ಕಾರ್ಯಕ್ರಮದ ಕೊನೆಯಲ್ಲಿ ಅತಿಥಿಯಿಂದ 50 ಬಿದ್ರಿ ಕರಕುಶಲಕಾರರಿಗೆ ಟೂಲ್ ಕಿಟ್ ವಿತರಿಸಲಾಯಿತು. ವೇದಿಕೆಯ ಮೇಲೆ ನಿರ್ದೇಶಕರಾದ MD Syed Ahmed, MD Mohin Abdul Bari, Rajkumar, Abdul Samad, MD Arif, Umad Ali, Anjum Ahmed, Black Gold Bidri ಕರಕುಶಲ ಉತ್ಪಾದಕರ ಕಂಪನಿಯ ಅಧ್ಯಕ್ಷರು ಶಫೀರ್ ರಹಮಾನ್ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಶ್ರೀ ಸಂದೀಪ್ ನಿರೂಪಿಸಿದರು. ರೋಹನ್ ಮನೋಹರ್, C9 Kannada, Bidar.